ಹಾಂ, ಕೋತಿ. ಓ, jacket jacket jacket.
ಈಗ ಬಾ. Floor. Floor. Floor.
Jacket ಮರ್ತಿದ್ದೆ, ಹೊರಗಡೆ ಚಳಿ ಇದೆ. ಎನಿವೆ, ನಮಸ್ಕಾರ, welcome to our channel. ಇವತ್ತು ಫ್ರೈಡೇ.
Do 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 do.
ಇವತ್ತು ಒಂದು ಫೇಸ್ಬುಕ್ ಮಾರ್ಕೆಟಲ್ಲಿ ಆಟೋಮಿಕ್ ಹ್ಯಾಬಿಟ್ಸ್ ಅನ್ನೋ ಒಂದು ಬುಕ್ಕು ಸೇಲಿಗಿತ್ತು, ಅದು ತೊಗೊಂಡು ಬರಬೇಕು ಅಂತ. Can you please press the G Avi? Press it Avi. Okay, thank you. So ಅದನ್ನು ತೊಗೊಂಡು ಬರೋಕ್ಕಂತ ಹೋಗ್ತಿದ್ದೀವಿ. ಟೆನ್ ತರ್ಟಿಗೆ ಹೇಳಿದ್ವಿ, ಈಗ ಆಲ್ರೆಡಿ ಟೆನ್ ಫಿಫ್ಟೀನ್ಗೆ ಆಗಿದೆ, ಟೆನ್ ಫಿಫ್ಟೀನ್ ಆಗಿದೆ. ಸೊ ತೊಗೊಂಡು ಬರಬೇಕು. ಹಾಗೆ ಸಾಧ್ಯ ಆದರೆ ಶಾಪಿಂಗ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ. Don't know.
ಯಾವ ಶಾಪಿಂಗ್ ಅಮ್ಮ?
ಶಾಪಿಂಗ್ ಅಲ್ಲ, ಸಾರಿ, ಲೈಬ್ರರಿಗೆ ಹೋಗ್ಬೇಕಂತ ಇದ್ದೀವಿ. ಅದಾದಮೇಲೆ ಒಂದು ಲೈಬ್ರರಿ ಅಂತ ಇದ್ದೇನೆ. So I am planning to go to library.
ಏನ್ Secret ಅಮ್ಮ?
ಏನು ಸೀಕ್ರೆಟ್ ಇಲ್ಲ ಪುಟ್ಟ. ಹಾಯ್ ಹೇಳು ಎಲ್ಲರಿಗೂ.
ಹಾಯ್. ಅವ ಏನ್ ಸೀಕ್ರೆಟ್?
ಏನೂ ಇಲ್ಲ ಕಣೋ, ಸುಮ್ಮನೆ ಹೇಳ್ದೆ.
ಏನ್ ಸೀಕ್ರೆಟ್?
ಅಯ್ಯೋ ರಾಮ. ಹಾಯ್ ಗಾಯ್ಸ್, ಸೊ ನಾನು ಆಗಲೇ ಹೇಳ್ದಂಗೆ ಇವಾಗ ಫೇಸ್ಬುಕ್ಕಲ್ಲಿ ಒಂದು ಆಟೋಮಿಕ್ ಹ್ಯಾಬಿಟ್ಸ್ ಅಂತ ಒಂದು ಬುಕ್ ಸೇಲಿಗಿತ್ತು, ಅದನ್ನು ಪರ್ಚೇಸ್ ಮಾಡಬೇಕು ಅಂತೇಳಿ ಹೊರಡ್ತಾ ಇದ್ದೀವಿ. ಹಾಗೆ ನಾನು ತುಂಬ ದಿವಸದಿಂದ ಕೆಲವೊಂದು ಲಿಪ್ಸ್ಟಿಕ್ಸ್ನ ಬೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಇವತ್ತು ಲೈಬ್ರರಿ ಹೋಗೋ ಪ್ಲ್ಯಾನ್ ಏನಾದರೂ ಆಗಲಿಲ್ಲ ಅಂತ ಹೇಳಿದರೆ ಅಲ್ಲಿಗೆ ಹೋಗೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ಈ ಡೇ ಅನ್ವೀಲ್ ಆಗುತ್ತೆ ಅಂತ ಹೇಳಿ. ಎಲ್ಲೋ ಫೈರ್ ಆಗಿರೋ ಥರ ಇದೆ, ಅದಕ್ಕೆ ಫೈರ್ ಟ್ರಕ್ ಹೋಗ್ತಾ ಇದೆ ಇಲ್ಲಿ. ಈ ಥರ ತುಂಬಾ ಹೋಗ್ತಾ ಇರುತ್ತೆ ಒಂದಿನದಲ್ಲಿ ಇಲ್ಲಿ ಮೆಲ್ಬರ್ನಲ್ಲಿ. ಸಿಕ್ಸ್ ಅಲ್ಲ ಅದು. ನಾವು ಗೊತ್ತಾತ, ನಾ
ನೀನು ಬಾ.
ಬರ್ತೀನಿ, ನಾನು ಬರ್ತೀನಿ. ಹತ್ತುಮಾ. ಈ ವ್ಲಾಗ್ ಮೂಲಕ ನಿಮಗೆ ಎಲ್ಲನೂ ಬಿಟ್ಸ್ ಆ್ಯಂಡ್ ಪೀಸಸ್ ಮೆಲ್ಬರ್ನ ತೋರ್ಸೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. I hope you will enjoy it. ನೋಡಿ, ಅಲ್ಲೊಂದು ಗಾರ್ಡನ್ ಇದೆ, ಇದು ಫ್ಲಾಗ್ ಸ್ಟಾಫ್ ಅಂತ ಹೇಳಿ. ಎಲ್ಲಿ ನೋಡಿದ್ರೆ ಇಲ್ಲಿ ಗಾರ್ಡನ್ಸೇ ಕಾಣುತ್ತೆ ಇಲ್ಲಿ. ಎಷ್ಟು ಚೆನ್ನಾಗಿದೆ.
ಯಾಕಂದ್ರೆ this is a dirty place.
Seriously Avi, such a nice place. ಈಗ ಅಲ್ಲಿ ರೋಡ್ ಕ್ರಾಸ್ ಮಾಡ್ಕೊಂಡು ತ್ರೀ ಹಂಡ್ರೆಡ್ ಮೀಟರ್ಸ್ ನಡ್ಕೊಂಡು ಹೋಗ್ಬೇಕು ನಾವು.
I want catch the trap.
ನೋಡಿ ಎಷ್ಟು ಚೆನ್ನಾಗಿದೆ.
It started raining. Let me enjoy.
Oh, it started raining. Very nice. Thank God we wore the jacket. Please put on the hoodie.
No.
Please, Avi.
I want to enjoy the rain.
See, just now only you are out of the sickness. I don't want you to get sick again.
I want to enjoy the rain.
Please, Avi.
Rain, rain, come again. We want to play with you.
ನಾವು ಆ ಕಡೆ ಹೋಗ್ಬಿಟ್ಟಿದ್ವಿ ಆ್ಯಕ್ಚುಲಿ, ಬಟ್ ಹಿಂಗೆ ಹೋಗ್ಬೇಕು ಇವಾಗ. ವಾಪಸ್ ನಡ್ಕೊಂಡು ಬಂದ್ವಿ.
ಎಲ್ಲಿ ಕಾಶಿ ತೋಲೆ ಖಾಲಿ ಕೇಟಾದೆ.
ಇವನೊಂದು ವಟ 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 ಅಂತಿರ್ತಾನೆ, ವ್ಲಾಗ್ ಒಂದು ಮಾಡ್ತಾ ಇದ್ದೀನಿ, ಕನ್ಫ್ಯೂಸ್ ಆಗುತ್ತೆ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ಬಿಲ್ಡಿಂಗು, ಅಲ್ಲಿಗೆ ಹೋಗ್ಬೇಕು ಇವಾಗ. ಅವಳು ಹೇಳಿದ್ಲು ಎರಡು ರಿವಾಲ್ವಿಂಗ್ ಡೋರ್ ಇರತ್ತೆ, ಅಲ್ಲಿ ಹೋಗ್ಬೇಕಂತ ಏನು ಹೇಳಿದವಳು. ಚಲೋ, ಲಿಫ್ಟಲ್ಲಿದೆ. Come on come on come on come on. ಎಷ್ಟು ಚಿಕ್ಕದಿದೆಯಾ ಇದು? ಎಷ್ಟು ಚಿಕ್ಕದಿದೆ.
ಈಗ ಅವ್ರ ಮನೆಗೆ ಬಂದಿದ್ವಿ ನಾವು. ಈ ಒಂದು ಆ್ಯಡ್ನ ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ. ಸೊ ನಿಮಗೂ ಇಂಡಿಯಾದಲ್ಲೂ ಇದೆ ಅನಿಸುತ್ತೆ ಇದು ಫೇಸ್ಬುಕ್ ಮಾರ್ಕೆಟ್. ಸೊ ನಾನು ಹಾಗೆ ನೋಡ್ತಾನೆ ಇರ್ತೀನಿ. ಈ ಥರ ಬುಕ್ಸ್ ಇದ್ದರೆ ನಾನು ಹೋಗ್ಬಿಟ್ಟು ಪರ್ಚೇಸ್ ಮಾಡ್ತೀನಿ. ಸೊ ಇದು ಟೆನ್ ಡಾಲರ್ಸ್ಗೆ ಇದು ಆಟೋಮಿಕ್ ಹ್ಯಾಬಿಟ್ಸ್ ಅಂತ ಹೇಳಿ she selling. So I'm gonna collect it ನಾವು.
ಈಗ ಅವ್ರ ಮನೇನಮ್ಮ ಅದು ಮನೆ ಥರ ಕಾಣ್ತಾ ಇಲ್ಲ, ಹಾಸ್ಪಿಟಲ್ ಥರ ಕಾಣ್ತಾ ಇದೆ ಅದು.
ಯಾವ ಥರ?
Hospital.
Because I told you hospital was saying there's some hospital nearby.
That's why it's, it's looking like a hospital.
Yeah. ಬಂದ? Okay, bye.
By the way, ನಾನು ತುಂಬ ವೀಡಿಯೋಸ್ ಹಾಕ್ತಾ ಇದ್ದೀನಿ. ಲಾಸ್ಟ್ ಒನ್ ಮಂತಿಂದ ಟೆನ್ ವೀಡಿಯೋಸ್ ಹಾಕಿದ್ದೀನಿ. ನಿಮ್ಗೆ ಯಾವ ಥರ ವ್ಲಾಗ್ಸ್ ಇಷ್ಟ ಆಗುತ್ತೆ? ಈ ಥರ ವಾಯ್ಸ್ ಓವರ್ ಕೊಡೋದು ಇಷ್ಟ ಆಗುತ್ತಾ, ಇಲ್ವಾ ನ್ಯಾಚುರಲ್ ಮೂಮೆಂಟ್ಸ್ ಏನಿರುತ್ತೆ ನಂದು ನನ್ನ ಮಗಂದು ಅದನ್ನು ಹಾಕಿದರೆ ಇಷ್ಟ ಆಗುತ್ತಾ ಅಂತ ಕಾಮೆಂಟ್ಸಲ್ಲಿ ತಿಳಿಸಿ.
ಮತ್ತೆ ಎಲ್ಲಿಗೆ ಹೋಗೋಣ ಇವಾಗ? ಎಲ್ಲಿಗೆ ಹೋಗೋಣ?
ಚೆನ್ನಾಗಿದೆ ಅಲ್ವಾ?
ಒಂದು ಕಿಲೋಮೀಟರ್ ಅಲ್ಲಿಂದ ಇಲ್ಲಿವರೆಗೆ ಹೋಗ್ಬೇಕಾದ್ರೆ ಅಲ್ಲಿಗೆ ಹೋಗ್ಬೇಕು.
ಸಾರಿ, what? ಅಯ್ಯೋ, ಎಷ್ಟು ಚೆನ್ನಾಗಿದೆ ರೋಡ್ಸ್ಗಳು.
ನಾವು ಎಲ್ಲಿ ಹೋಗ್ತಾ ಇದೀವೋ ಅಲ್ಲೇ ಹೋಗ್ಬೇಕು.
ನಿನ್ಗೆ ಆ್ಯಕ್ಚುಲಿ ಖುಷಿ ಆಗಬೇಕು ನಡಿಲಿಕ್ಕೆ. ಏನು
ಎಲ್ಲಿ ಹೋಗ್ತಾ ಇರ್ತೀವೋ ಅಲ್ಲೇ ಹೋಗ್ಬೇಕಾಗ.
ಎಲ್ಲಿ ಹೋಗ್ತಾ ಇದ್ರೆ ಅಲ್ಲೇ ಹೋದ್ರೆ ಏನು ಮಜಾ ಬರುತ್ತೆ?
ಅಲ್ಲಿಂದ ಇಲ್ಲಿಂದ ಹೋದ್ರೆ
ಇಲ್ಲಾಂದರೆ you would have covered some distance and then then what? ನೋಡಿ ಗೈಸ್, ನನ್ನ ಮಗ ಆಗಲೇ ಒನ್ ಕಿಲೋಮೀಟರ್ ನಡೆದ. ಈಗ ನಾವು ಲೈಬ್ರರಿಗೆ ಹೋಗಬೇಕು ಅಂತ ಅನ್ಕೊಂಡಿದ್ವಲ್ಲ, ಅದು ಪ್ಲಾನ್ ಕ್ಯಾನ್ಸಲ್. ಲೈಬ್ರರಿ ಕಾರ್ಡ್ ತೊಗೊಂಡು ಬಂದಿದ್ವಿ, ಬಟ್ ಒಂದು ಬುಕ್ ರಿಟರ್ನ್ ಮಾಡಬೇಕಿತ್ತು, ಆ ಬುಕ್ ಮನೇಲೇ ಬಿಟ್ಟು ಬಂದಿದ್ದೀನಿ. So that plan is cancel. We are going for shopping, which is no more a secret ನಾವು. ಯಾ, ಬನ್ನಿ, ಏನು ಶಾಪ್ ಮಾಡಬೇಕು ಅಂತ ಅಂದ್ಕೊಂಡು.
That is a secret.
ಆ್ಯಕ್ಚುಲಿ ನಂಗೊಂದು ಇಯರಿಂಗ್ಸ್ ಬೇಕಾಗಿತ್ತು, ಚಿಕ್ಕದು ಒಂದು ವೆಯ್ಟ್ಲೆಸ್ ಇಯರಿಂಗ್ಸು ಡೈಲಿ ವೇರ್ಗೆ.
ನಂಗೆ ಯಾಕೆ ಹೇಳ್ಬಿಟ್ಟೆ ಇವಾಗ?
ಆಮೇಲೆ ಹಾಗೆ ಲಿಪ್ಸ್ಟಿಕ್ಕು ಮತ್ತು ಐಲೈನರ್ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ.
ಇವಾಗ ಆ ಸೀಕ್ರೆಟ್ ಯಾಕೆ ನಂಗೆ ಹೇಳ್ಬಿಟ್ಟೆ?
ಸೊ let's see. ಏನು
ಇವಾಗ ನಂಗೆ ಸೀಕ್ರೆಟ್ ಹೇಳಿದೆ.
ಯಾಕೆ ಹೇಳಿದೆ ಅಂದರೆ ನೀವೇ ಈಗ ಅಲ್ಲಿಗೆ ಹೋಗ್ತಾ ಇದ್ದೀವಲ್ಲ, ಅದಕ್ಕೆ ಈಗ ಗೊತ್ತಾಗ್ಬಿಟ್ಟು ನೀನು ಫೈಂಡ್ ಔಟ್ ಮಾಡ್ತೀಯಲ್ಲ, ಆಗಲೇ ಲಿಫ್ಟಲ್ಲೇ ಫೈಂಡ್ ಔಟ್ ಮಾಡಿಬಿಟ್ಟೆ, ಅದಕ್ಕೆ ಸೀಕ್ರೆಟ್ನ.
ಏನು?
ನೋಡಿ ಫ್ರೆಂಡ್ಸ್ ಹೆಂಗೆ ಅಳ್ತಾ ಇದ್ದಾನೆ. ನಾನು ನಾನು ಶಾಪಿಂಗ್ ಹೋಗ್ಬಿಟ್ಟು ಲಿಪ್ಸ್ಟಿಕ್ಕು ಮತ್ತು ಇದು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಕಾಸ್ಮೆಟಿಕ್ಸು, ಇವ್ನು ಬಿಡ್ತಾನೆ ಇಲ್ಲ. ನನಗೂ ಬೈ ಮಾಡು ಬೈ ಮಾಡು ಅಂತ. ಲಾಸ್ಟ್ ವೀಕ್ ತಾನೇ ಬೈ ಮಾಡಿದ್ದೀನಿ ನಾನು.
ನಂಗೆ ಕಾಯಬೇಕು.
ಯಾ why should all ಯಾವಾಗಲೂ ಅವನ ಬಗ್ಗೆನೇ ಇರಬೇಕಾ, ನನ್ನ ಬಗ್ಗೆ ಏನೂ ಇರಬಾರ್ದಾ ಹೇಳಿ ಫ್ರೆಂಡ್ಸ್? ನೋಡಿ ಆ್ಯಕ್ಚುಲಿ ಇಲ್ಲಿ ಒಬ್ಬರನ್ನ ಆನ್ the way ಇವ್ನು ಹಂಗೆ ಹಠ ಮಾಡೋದು ನೋಡಿ ನಗ್ತಾ ಇದ್ರು.
ನಂಗೆ ನಿಂಗೂ ಇರಬೇಕು, ನಂಗೂ ಇರಬೇಕು, ನಂಗೂ ಇರ್ಬೇಕು, ನಿಂಗೂ ಇರಬೇಕು, ನಂಗೂ ಇರ್ಬೇಕು, ನಿಂಗೆ ಇರ್ಬೇಕು.
ಎಷ್ಟು ಚೆನ್ನಾಗಿ ಮಾತಾಡ್ಸಿದ್ರು ಅವರು. ನಿಂಗೆ ಆಲ್ರೆಡಿ ಈಗ ಅದಕ್ಕೆ ನಿಂಗೂ ಇತ್ತ, ಆಮೇಲೆ ನಂಗೂ ಇದೆ ಈಗ.
ಇವತ್ತು our old room.
It's not school Avi, see that ಗಂಟೆ. Okay, come come.
Yes, I know that too.
Remember you dropped Ajji back to India and then came here and then Ajji ನಾನು ಅಳ್ತಾ ಇಲ್ಲ, ಹ್ಯಾಪಿ ಜರ್ನಿ ಸೈಡ್ನ. ಸೊ ಫ್ರೆಂಡ್ಸ್, ಅದು ಮಾಲು. ಈ ರೈಟ್ ಸೈಡಲ್ಲಿ ಒಂದು earring showroom ಇದೆ, ಅಲ್ಲಿ ನಾನು by ಮಾಡ್ತೀನಿ.
Oh, that, oh, that one. I knew it, mommy. I know it.
ಓ ಈಗ ಕಾಣಿಸ್ತಾ ಇಲ್ಲ ಅದು. I just hope ಅದು ಅಲ್ಲೇ ಇದೆ ಅಂತ.
ಅಲ್ಲಿದೆ ಗಂಟೆನಾ? ಅಲ್ಲಿ ನಾವು ಅಲ್ಲಿ ನಾನು ಹೇಳಿದ್ದೆ.
ಅದಾದಮೇಲೆ ಈ ಕಡೆ ಕಾಸ್ಮೆಟಿಕ್ ಶಾಪ್ ಇದೆ, ಅಲ್ಲಿ ಹೋಗಬೇಕು. ಮೆಕ್ಕಾ ಅಲ್ಲಿದೆ ನೋಡಿ, ಅದೇ ಲವೀಸಾ, ಅಲ್ಲಿ ಹೋಗ್ತಾ ಇದ್ದೀನಿ ಈಗ. ಸುಮ್ಮನೆ ಇರಬೇಕು ಪುಟ್ಟ, ಅದು ಇದು ಮುಟ್ಲಂಗಿಲ್ಲ ನೀನು, ಆಯಿತಾ?
ಹಾ ಹಾ
ಇಲ್ಲ ಇಲ್ಲ ಮುಟ್ಬೇಡ ದಯವಿಟ್ಟು. Three four dollar fifteen.
There's one that earring.
Sorry?
There is one earring.
No no I am just seeing if it suits then I'll buy this, otherwise no. Can you please stop touching it ಕಂದ? ಅವ್ನು ಅವಾಗ್ಲಿಂದ ಅದನ್ನೇ ತಗೋ ತಗೋ ಅಂತ.
Because you're my heart, right?
ಓಹೋ ನೋಡಿ, ಅವನು ನಾನು ಅವನ ಹಾರ್ಟ್ ಅಂತ ಅದಕ್ಕೆ. Avi, you not putting, we need to bill it, okay? You can't keep it like that. But that's too big for me, right? I don't wear such big earrings, Avi.
But I want
I want something to wear to office. I can't wear such things to office. I want something like this.
uh, maybe this?
But that's too light. That's big, big again. That's light, but it's big, right?
No, it's not big.
Why there are no good collections this time? Last time it was very good. ನೋಡಿ, ಇದು Shani ದೇವದ Earrings ಅಂತ, ಕಲರ್ ಬ್ಲ್ಯಾಕ್ ಇರೋದಕ್ಕೆ
You can buy this. Adrema, how about purple?
ಕಾಣೋದೇ ಇಲ್ಲಲ್ಲ ಇದು. ಎಷ್ಟು ಹಿಂಸೆ ಕೊಡ್ತಾ ಇದ್ದಾನೆ ಅವನು. ಸುಮ್ಮನೆ ಇರು ಅಂದ್ರೆ ಇರ್ತಾನೆ ಇಲ್ಲ. ಯಪ್ಪ, ಈ ಮಕ್ಕಳನ್ನ ಕರ್ಕೊಂಡ್ ಬರೋದಿದೆಯಲ್ಲ ತುಂಬಾ ಕಷ್ಟ.
ಉಂಗುರ ಬೇಕು. ಉಂಗುರ ಇಷ್ಟ.
ಉಂಗ್ರ, that is for ladies Avi, it is not for you.
But it's for boys also.
No, it is for girls. The shopping is for girls.
ಮದುವೆ ಆಗುವಾಗ
ಮದ್ವೆ ಆಗುವಾಗ ಗೋಲ್ಡ್ ಹಾಕೋತಾರೆ, ಅದು ಹಾಕೊಳ್ಳಲ್ಲ. I think I am going for this one, simple.
gold ಹಾಕೊಂಡ್ರೆ ಇದನ್ನ ಹಾಕೋತೀನಿ ನಾನು.
Okay, I'll buy this.
ಹಂಗಂದ್ರೆ ಇದನ್ನ ಹಾಕೊಡ್ತಾನ ನಾನು.
ಅಲ್ಲಿ ಇಡ್ತೀಯೋ ಇಲ್ವೋ ಈಗ ನೀನು? ಇಷ್ಟು ಹಿಂಸೆ ಕೊಡಬಾರ್ದು ಅವಿ ಒಬ್ಬರಿಗೆ, ಇಷ್ಟು ಹಿಂಸೆ ಕೊಡಬಾರ್ದು ಆಯ್ತಾ? ಅದು ನಿಮ್ಮ ಅಮ್ಮನಿಗೆ.
Not a blue. Not a blue. Good.
ಅಯ್ಯೋ,
I need
where is another ring of this? ಇನ್ನೊಂದು ಎಲ್ಲೋಯ್ತು? ಅಚ್ಚ ಇಲ್ಲಿದೆ.
I want this. Mommy, can I have the blue color? Ungra. I take these. What is that? I got, I got these.
ಅಲ್ಲಿ ಇಡ್ತೀಯಾ? ಅಲ್ಲಿ ಇಡ್ತೀಯಾ?
I like this Ungura.
to Abhi please ಅಲ್ಲಿ ಇಡು, ನಂಗೆ ಕಾಡಿಸ್ಬೇಡ.
Dragon.
ಅವಿ ಬಾ ಬಾ, thank you. ಬಾ, ಅದು ತಿನ್ಬೇಡ ಬಾ. ಆಯಿತು ಶಾಪಿಂಗು, ನಮ್ದು ಇಯರಿಂಗ್ ಶಾಪಿಂಗು ಅವಸ್ಥೆಯಿಂದ.
Oh.
ಇವ್ನು ಕಾಡಿಸ್ತಾ ಇದ್ದಾನೆ ಫ್ರೆಂಡ್ಸ್. ಈಗ ಮನೆಗೆ ಹೋಗೋದಾ ಇಲ್ಲ ಲಿಪ್ಸ್ಟಿಕ್ ತೊಗೊಂಡು ಬರೋದಾ ಯೋಚನೆ ಮಾಡ್ತಾ ಇದ್ದೀನಿ ನಾನು. ಮನೆಗೆ ಹೋಗ್ತಾ ಇದ್ದೀನಿ, ಇವ್ನು ಕಾಡಿಸ್ತಾ ಇದ್ದಾನಲ್ವಾ ಬರೀ.
Ma ಆದ್ರೂ I want to see ಇಲ್ಲಿ ಏನೇನಿದೆ ಅಂತ. But I
ಇವಾಗ ಆಲ್ರೆಡಿ ಸೀನ್ ಇಲ್ಲಿ ಬರಬೇಕು ಅಂತ ತುಂಬ ದಿವಸದಿಂದ ಅನ್ಕೊಳ್ತಾ ಇದ್ದೆ, ಈಗ ಬಂದಿದ್ದೀನಿ. ಬೇಗ ಬಾ, ಬೇಗ ಬಾರೋ.
ನಿಜ ಹೇಳಬೇಕು ಅಂತ ಹೇಳಿದರೆ ನಾನು ಇದುವರೆಗೂ ನನ್ನ ಲೈಫಲ್ಲಿ ಲಿಪ್ಸ್ಟಿಕ್ ತೊಗೊಂಡಿರೋದು ಅಂತ ಹೇಳಿದರೆ ಮ್ಯಾಕ್ಸಿಮಮ್ ತ್ರೀ ಹಂಡ್ರೆಡ್ ರುಪೀಸ್, ಅದಕ್ಕಿಂತ ಹೋಗೇ ಇಲ್ಲ ನಾನು. ಬಟ್ ಇಲ್ಲಿ ಮಿನಿಮಮ್ ಟ್ವೆಂಟಿ ತ್ರೀ ಡಾಲರ್ಸ್ ಇದೆ, ಅದು ಲೀಸ್ಟ್ ಪ್ರೈಸ್ನ ನೋಡಿರೋದು ಲಿಪ್ಸ್ಟಿಕ್ ರೇಂಜಲ್ಲಿ ಇಲ್ಲಿ ಇನ್ನೂ ಅಂದರೆ nearly thousand three hundred rupees ಆಗುತ್ತೆ.
What did you try?
this
What is that?
to wake makeup.
Are you girl Avi?
<laughs>
ಏನು ಮಾಡ್ತಾ ಇದ್ದ? ಹಾಂ, please keep it back. You done. What I doing?
Makeup.
ನೋಡಿ ಫ್ರೆಂಡ್ಸ್ ಹೆಂಗ್ ಮಾಡ್ತಿದ್ದಾನೆ ಇಲ್ಲಿ.
I need I need pink.
Avi,
I need I want to do makeup for
are you girl? You not suppose to touch with hands.
me.
ನಾನು ಎಂಜಾಯ್ ಮಾಡ್ತಿದ್ದೀನೋ ಇಲ್ವಾ ಶಾಪಿಂಗ್ ಮಾಡ್ತಾ, ನೀನಂತೂ ಸಖತ್ ಎಂಜಾಯ್ ಮಾಡ್ತಾ ಇದೀಯಾ. ಬರ್ತೀಯಾ ಇಲ್ಲಿ ಈಗ? ಸಾಕು, you done, you looking good enough, come here.
I need to walk to
They going to throw you out now Abhi, they will throw you out. See, come here. ಮುಖ ಸ್ಕಿನ್ ಏನಾದರೂ ಇನ್ಫೆಕ್ಷನ್ ಆದರೆ ನಂಗೆ ಬೈಬೇಡ ಆಯಿತಾ? ನೋಡಿ ಹೆಂಗೆ ಮಾಡ್ತಿದ್ದಾನೆ ನೋಡಿ ಇಲ್ಲಿ.
Ouch, why you in my ear?
Oh,
What happened, Mom?
I just want to wash this one first. ಕಾಣ್ತಿದ್ದೀನ ನಾನು ಅದರಲ್ಲಿ? No, not that.
Ah. ಆ ಕೆರೆ ಹಂಗೆ ನಂಗೆ ಟಿಶ್ಯೂ ಪೇಪರ್ ಏನೋ ಬಳಸ್ತೀಯಾ?
ಏನಾಗ್ತಿದೆ? ಇರಿಟೇಷನ್ ಆಗ್ತಿದ್ಯಾ ಮತ್ತೆ?
ಇಲ್ಲ, ನಂಗೆ ಹೆದರಿಕೆ. ಆ carrot try lipstick now.
No, you can't.
Ouch.
What happened? Itching you? ಹಾ, why you why did you do that? No, I didn't like this.
Now we now I am making this makeup.
ಏನೇನೇನೇನೇನೇನು ಹೆಂಗೆ ಮಾಡಬೇಕು?
ಇವಾಗ ಗೊತ್ತಾಯ್ತು ನಂಗೆ
ಹೆಂಗೆ ಮಾಡಬೇಕು?
ಮೇಕಪ್ ಮೇಕಪ್
ಹೆಂಗೆ ಮಾಡಬೇಕು?
ಇದು
He's saying he got to know do makeup now. To do makeup.
I might have to put maybe a bit more.
Look at him, he's doing so many.
I like makeup to do.
Maybe a bit more. This doesn't take a lot.
This is nice.
ಇದನ್ನ ಹಾಕೊಂಡ್ರೆ ಇದನ್ನ ಹಾಕೊಂಡ್ರೆ ಚೆನ್ನಾಗಿ ಹೋಗುತ್ತಾ ಅಮ್ಮ?
And then you can kind of compare.
ಇದನ್ನ ಹಾಕೊಂಡ್ರೆ ಚೆನ್ನಾಗಿ ಹೋಗುತ್ತಾ?
Can you stop it? ಹಾ,
ಇಲ್ಲ, ಇದನ್ನ ಹಾಕೊಂಡ್ರ ಯಾಕಮ್ಮ?
ಬೇಡ ಅದು ಬೇಡ, ಸ್ಯಾನಿಟೈಸರ್ ಅದು.
Similar. There you go. This one a little bit more you can try.
sanitiser ಅಂದ್ರೆ
This is nice.
Yeah, this, yeah, whereas that is a bit more matte.
This is nice, no? This shade is Sass Queen Shine.
Mommy, now I remember. Out.
Feeling better? There is something here.
That is this one.
This one I liked, so I'm keeping it here.
This is okay. And this is okay allowed. ಇದಕ್ಕೆ infection change. Will I have a boil? Don't worry.
Look at your face, shining, shining. Look here, all shining. Please don't apply anything more.
Mommy, how did I hope for that?
Time for third one.
How about I apply mist lipstick? Lipstick ಏನು ಇನ್ಫೆಕ್ಷನ್ ಆಗಲ್ಲ.
Huh?
Lipstick ಏನು ನಂಗೆ ಇನ್ಫೆಕ್ಷನ್ ಆಗಲ್ಲಮ್ಮ. How about that?
This is nice too. I like this.
ಅಮ್ಮ, ಇನ್ನೊಂದ್ಸತಿ ಏನು ಅಪ್ಲೈ ಮಾಡಲ್ಲಮ್ಮ.
ಮಾಡಬೇಡ ಪುಟ್ಟ, ಸಾಕು.
ಹಾ,
ಈಗಾಗಲೇ ನಿಂದು ಆಯ್ತಲ್ಲ, ಮುಗೀತಲ್ಲ.
I'm just sorry, Peggy.
I like this.
I'm just gonna do a shade match on the same color.
ಇದು ಹೆಂಗಿದೆ ಪುಟ್ಟ?
ಚೆನ್ನಾಗಿದೆ ಅಮ್ಮ. ಇದು ಹಚ್ಕೋಬೇಕಾ ನಾನು?
Try the dewy one as well.
ಬೇಡ.
Face to be shiny.
Sanitize my hands for this.
How do I ಇದನ್ನ ಹೆಂಗ್ ಒರೆಸ್ಕೊಳ್ಳೋದಮ್ಮ?
Yep, so exact same color, ginger oh six.
ಅಮ್ಮ, ಇದು ನಿಮ್ಗೆ ಎಲ್ಲಿ ಹೆಂಗಿಂದ ಒರೆಸ್ಕೊಳ್ಳೋದು?
I'm just gonna pop it on there. So this is the opposite side, correct?
ಹಾ ಅಮ್ಮ, ಇದು ಹೆಂಗ್ ಒರೆಸ್ಕೊಳ್ಳೋದಮ್ಮ?
ಸ್ಯಾನಿಟೈಸರ್ ತಗೋಬೇಕಾ? This is nice, no?
ಅಮ್ಮ, ಸ್ಯಾನಿಟೈಸ್ ಅಂದ್ರೆ
Sanitizer ಅಲ್ಲ ಇದು,
Lighter than the other one.
ಆಯ್ತಮ್ಮ, ನಾನು ಹಾಕಲ್ಲ.
ಅದ್ರ ಮೇಲೆ ಹಾಕೋಬೇಕು. You to apply here like this, see, like this.
Okay ಆಯ್ತಾ?
Then ಕ್ಲೀನಾಗಿ ಒರೆಸ್ಕೋಬೇಕು. ಕಣ್ಣಿಗೆ ಹಾಕೋಬೇಡ, ಮತ್ತೇನೋ ಹಚ್ಕೋಬೇಡ please.
So minimum price twenty three dollars ಏನಂದೆ ಅದರಿಂದನೇ ಸ್ಟಾರ್ಟ್ ಮಾಡ್ತಿದ್ದೇನೆ ಟ್ರಯಲ್ ಮಾಡಲಿಕ್ಕೆ. ನಾಲ್ಕು ಲಿಪ್ಸ್ಟಿಕ್ಸ್ ಇಷ್ಟ ಆಯಿತು, ಬಟ್ ನಾನು ಅದನ್ನು ಬೈ ಮಾಡಲ್ಲ, ಯಾಕಂದರೆ ಅದು ಮ್ಯಾಟ್ ಲಿಪ್ಸ್ಟಿಕ್ಸ್ ಅಲ್ಲ, ಅದಕ್ಕೋಸ್ಕರ. ಇನ್ನು ನಾನು ಆಗಲೇ ತ್ರೀ ಹಂಡ್ರೆಡ್ ಅಂತ ಹೇಳಿದೆ, ನಂಗೆ ಈಗ ನೆನಪಾಯಿತು. ನನ್ನ ಮದುವೆಯಲ್ಲಿ ಒಂದು ತೌಸಂಡ್ ರುಪೀಸ್ ಏನೋ ಲಿಪ್ಸ್ಟಿಕ್ ನಾನು ಪರ್ಚೇಸ್ ಮಾಡಿದ್ದೆ, ಅದಕ್ಕಿಂತ ಜಾಸ್ತಿ ಇಲ್ಲ.
ಅವಿ, ಇದಂಗಿದೆ ಲಿಪ್ಸ್ಟಿಕ್ ಕಲರ್?
ಚೆನ್ನಾಗಿದೆ. I like dark.
Is it dark? No, I don't like this color.
You have to like. ಸರಿ. Mommy, I don't need to take. I don't need to soap only. I can apply this uh, thing. So when I'm taking bath, this product will work this for this. Okay. You have to use it. I I I know.
Are <laughs> you enjoying it?
I did it.
ನಾಲ್ಕು ಕಲರ್ ಟ್ರೈ ಮಾಡಿದೆ, ನಾಲ್ಕು ಇಷ್ಟ ಆಯಿತು ನನಗೆ. ಇವ್ ನೋಡಿ ಎಲ್ಲ ಏನು ಮಾಡ್ತಿದ್ದಾರಂತ ಕನ್ಫ್ಯೂಷನ್ ಆಗ್ತಿದೆ ನನಗೆ
ಅಮ್ಮ, ಇದು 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 ಅಮ್ಮ, ಇದು ಇದು ಇದು.
ಯಪ್ಪ, ಈ ಅವಿಕ್ ಕಾಡ್ತಿರೋದಕ್ಕೂ ಆ ಲಿಪ್ಸ್ಟಿಕ್ ಯಾವುದು ಸೆಲೆಕ್ಟ್ ಆಗ್ತಾ ಇರೋದಕ್ಕೂ ತಲೆ ಕೆಟ್ಟೋಗ್ಬಿಡುತ್ತೆ ನನಗೆ. ಯಾವುದು ಇಷ್ಟನೇ ಆಗ್ತಾಯಿಲ್ಲ ನನಗೆ ಲಿಪ್ಸ್ಟಿಕ್ಕು. ಅದಾಗಲೇ ಫೋರ್ ಇಷ್ಟ ಆದರೂ ಕೂಡ ಅದು ಮ್ಯಾಟ್ ಆಗಿರಲಿಲ್ಲ, ಅದಕ್ಕೆ ಬಿಟ್ಬಿಟ್ಟೆ. ಬಟ್ ಪುಣ್ಯಕ್ಕೆ ಒಂದು ಐಲೈನರ್ ಹುಡುಕ್ತಾ ಇದ್ದೆ, ಅದು ಬೇಗ ಸಿಕ್ತು. ಅದನ್ನ ಇನ್ನೇನು ಬಿಲ್ ಮಾಡಬೇಕು ಅಂತ ಹೊರಟಾಗ ಆ್ಯಂಡ್ ಫೈನಲಿ ಒಂದು ಲಿಪ್ಸ್ಟಿಕ್ ನನಗೆ ಇಷ್ಟ ಆಯಿತು.
ಫೈನಲಿ ಕಲರ್ ಸೆಲೆಕ್ಟ್ ಆಯಿತು, ಈಗ ಹೊರಡ್ತೀವಿ.
ಎಷ್ಟೊತ್ತಾದಮೇಲೆ ಎರಡು ಕಲರ್ ಇಷ್ಟ ಆಯಿತು ಮ್ಯಾಕ್ ಬ್ರ್ಯಾಂಡಿಂದ. ಬಟ್ ಅನ್ಫಾರ್ಚುನೇಟ್ಲಿ ಅದು ಸ್ಟಾಕಲ್ಲಿರಲಿಲ್ಲ ಇಲ್ಲಿ ಮೆಕ್ಕಾದಲ್ಲಿ.
ವಿಡಿಯೋದಲ್ಲಿ ಕಾಣಿಸ್ತಿಲ್ಲ ಶೈನಿಂಗ್ ಶೈನಿಂಗ್, ಬಟ್ ಹೊರಗಡೆ full shining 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 shining.
ಎಷ್ಟು ಟೈಮ್ ಸ್ಪೆಂಡ್ ಮಾಡಿ ಕೇವಲ ಐಲೈನರ್ ಮಾತ್ರ ಫೈನಲೈಸ್ ಆಯಿತು. ಅದಕ್ಕೆ ಫಾರ್ಟಿ ಡಾಲರ್ಸ್ ಪೇ ಮಾಡಿದ್ವಿ. ಈಗ ಬಿಲ್ ಮಾಡಿಬಿಟ್ಟು ಈಗ ಹೊರಡ್ತಾ ಇದೀವಿ ಈಗ.
ಶಾಪಿಂಗ್.
ನೋಡಿ ಇಲ್ಲಿ ಟ್ರೈ ಮಾಡಿರೋದು ನೋಡಿ ಯಾವ ಥರ ಮಾಡಿದ್ದೀನಿ. ಅಂಡ್ ಇಲ್ಲಿ ನನ್ನ ಶಾಪಿಂಗ್ ಬ್ಯಾಗ್ ಫೈನಲ್ ಟೋಪಿ ಹಾಕಿದ ಮಹಾರಾಜ. ಇಲ್ಲ ನನ್ನ ಕಾಪಿ. ಅಲ್ಲೊಂದು ಮ್ಯಾಕ್ರೋ ಒಂದು ಹೋಗ್ಬೇಕು ನಾನು.
ಡೆಫಿನೆಟ್ಲಿ ಮ್ಯಾಕ್ ಶೋರೂಮ್ ಈ ಮೆಕ್ ಆಪೋಸಿಟೇ ಇತ್ತು. ನಾನು ಏನು ಸೆಲೆಕ್ಟ್ ಮಾಡಿ ಶೇಡ್ಸ್ ಇತ್ತಲ್ವ, ಅದು ಇಲ್ಲಾದರೂ ಸಿಗುತ್ತಾ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದಿದ್ದೀನಿ ಈಗ.
Come here no.
But Funny thing ಏನು ಅಂತ ಹೇಳಿದರೆ, ಇಲ್ಲಿ ಬಂದ್ಮೇಲೆ ನಂಗೆ ಇನ್ನೊಂದೇ ಶೇಡ್ ಇಷ್ಟ ಆಯಿತು. ಸೊ ಅದನ್ನು ಪರ್ಚೇಸ್ ಮಾಡಿದೆ ನಾನು. ಇದು ಒಂದು ಲಿಪ್ಸ್ಟಿಕ್ಕಿಗೆ ಫಾರ್ಟಿ ಫೋರ್ ಡಾಲರ್ಸ್ ಆಯಿತು. ಇದೇ ನೋಡಿ ಆ ಶೇಡ್ ಹೇಗಿದೆ, ಚೆನ್ನಾಗಿದೆಯಾ? ನಿಮಗೆ ಬೇಕಿದ್ರೆ ಶೇಡ್ ನಂಬರ್ ಮತ್ತು ಹೆಸರನ್ನ ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ.
Shopping is done. Avi lipstick shade ಚೆನ್ನಾಗಿದೆ ಅಲ್ವಾ? ಫೈನಲಿ ಎಷ್ಟೊತ್ತಾದ್ಮೇಲೆ ಸೆಲೆಕ್ಟ್ ಆಯಿತು. ಇವಾಗ ಇಲ್ಲಿ ಹೋದ ತಕ್ಷಣ ಫಸ್ಟ್ ಟ್ರೈ ಮಾಡಿದೆ, ಇದೇ ಇಷ್ಟ ಆಗ್ಬಿಡ್ತು.
ಇನ್ನೇನು ಎಲ್ಲ ಶಾಪಿಂಗ್ ಮುಗೀತಪ್ಪ ಅಂತ ಏನು ಸಮಾಧಾನ ಮಾಡ್ಕೊಳ್ಳೋಂಗಿರಲಿಲ್ಲ. ಯಾಕಂದರೆ ನನಗೆ ಮನೆಗೆ ಬಂದಮೇಲೆ ಏನೋ ಒಂಥರ ಟೆನ್ಷನು. ನಾನು ಮೊದಲೇ ಒಂದು ಮ್ಯಾಕ್ ಸೆಲೆಕ್ಟ್ ಮಾಡಿದ್ನಲ್ವ ಮೆಕ್ಕಾದಲ್ಲೇ, ಯಾವುದೋ ಒಂದು ಸ್ಟಾಕಲ್ಲಿ ಇರಲಿಲ್ಲ ಅಂತೇಳಿ ಅದನ್ನೇ ಪರ್ಚೇಸ್ ಮಾಡಬೇಕು ಅಂತ ತಲೆ ಕುರುಳಿಗೆ ಶುರುವಾಯಿತು. ಸೊ ಮನೆಗೆ ಬಂದಮೇಲೆ ಅಡುಗೆ ಮಾಡಿಕೊಂಡು ಊಟ ಮಾಡಿ ಆದಮೇಲೆ ಮತ್ತೆ ವಾಪಸ್ ಶಾಪಿಂಗ್ ಹೋದ್ವಿ. ಈ ಸತಿ ಮೇಯಸ್ ಮಾಲ್ ಅಂತ ಹೇಳಿ ಅಲ್ಲಿಗೆ ಹೋದ್ವಿ. ಇಲ್ಲಿ ಮ್ಯಾಕ್ ಶೋರೂಮಿಂದಾನೇ ಇಲ್ಲಿಂದಾನೆ ಹೋಗ್ಬಿಟ್ಟು ನಂಗೆ ಬೇಕಾಗಿರೋ ಶೇಡ್ ತಕ್ಷಣನೇ ಸಿಕ್ತು, ತೊಗೊಂಡ್ಬಿಟ್ಟೆ. ಏನು ಬೇರೆ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ. ಆ್ಯಂಡ್ ಎಸ್, ಈ ಶೇಡಿಗೆ ಕೂಡ ಫಾರ್ಟಿ ಫೋರ್ ಡಾಲರ್ಸ್ ಆಯಿತು. ಫಸ್ಟ್ ಟೈಮ್ ನಾನು ಅಷ್ಟೊಂದು ಒಂದು ಲಿಪ್ಸ್ಟಿಕ್ ಮೇಲೆ ಖರ್ಚು ಮಾಡ್ತಿರೋದು. ಇನ್ನೇನು ಮನೆಗೆ ಬರೋಣ ಅಂತೇಳಿ ಇರುವಾಗ ಸರ್ದೊಂದು ಹೊಸ ಡಿಮ್ಯಾಂಡ್ ಶುರುವಾಯಿತು. ಅಲ್ಲಿ ಎಸ್ಕಲೇಟರ್ಸ್ ಏನಿರುತ್ತಲ್ಲ ಮಾಲಲ್ಲಿ, ಆ ಮಾಮ ಅದು ಜಸ್ಟ್ ಹತ್ತಿ ಬರ್ತೀನಿ, ನಾನು ಏನೂ ಕೇಳಲ್ಲ ಅಂತ ಹೇಳ್ದ. ನಾನು ಯಾವಾಗಲೂ ಬೀಳೋ ಥರ ಬಕ್ರ ಆಗಿಬಿಟ್ಟೆ. ಸೊ ಸ್ಟೇರ್ ಕೇಸ್ ಹತ್ತಿ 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 ಟಾಪ್ ಫ್ಲೋರ್ಗೆ ಹೋದ್ವಿ. ಲೈಕ್ I think six ಫ್ಲೋರ್ಗೆ ಹೋದ್ವಿ ಅನಿಸುತ್ತೆ. ಅಲ್ಲಿ ಟಾಪ್ ಫ್ಲೋರಲ್ಲಿ ಟಾಯ್ಸ್ ಇತ್ತು. ಶುರು ಮಾಡಿದ್ರು ಸರ್, ಅದು ಕೊಡಿಸು ಇದು ಕೊಡಿಸು, ಅಮ್ಮ ಸ್ವಲ್ಪ ಹೊತ್ತಿರ್ತೀನಿ ಹಾಗೆ ಹೇಗೆ ಅಂತ ಹೇಳಿ. ದೇವ್ರೇ, ಅವ್ನು ಕರ್ಕೊಂಡು ಬರೋದು ಒಂದು ದೊಡ್ಡ ಕೆಲಸನೇ ಆಯಿತು ನನಗೆ ವಾಪಸ್ಸು.
ನೋಡಿ.
ಶಾಪಿಂಗ್ ಮಾಡಬೇಕಂತ ಏನೋ ಪ್ಲ್ಯಾನಲ್ಲಿ ಇತ್ತು, ಬಟ್ ಅದು ಇವತ್ತೇ ಮಾಡಬೇಕಂತ ಏನೂ ಇರಲಿಲ್ಲ. ಬುಕ್ ತೊಗೊಳ್ಳೋದು ಮಾತ್ರ ಇತ್ತು. ಅಲ್ಲಿಂದ ಶಾಪಿಂಗ್ ಮಾಡೋಕ್ಕೆ ಹೋದ್ವಿ. ಶಾಪಿಂಗ್ ಮಾಡೋಕ್ಕೆ ಹೋಗಿ ಲಿಪ್ಸ್ಟಿಕ್ ಮೇಲೆ ಲಿಪ್ಸ್ಟಿಕ್ ಕೊಂಡ್ಕೊಳ್ಳೋಕೆ ಹೋಗಿ ಇಲ್ಲಿ ಬಂದಿದ್ದೀವಿ ಈಗ.
I'm here. I'm here.
Let's go buy the Spider-Man mask right now.
You not buying any. ಅಲ್ಲೊಂದು ಹಿಡ್ಕೊಂಡ ಡ್ರಾಯಿಂಗ್ ಬುಕ್ ತಗೊಂಡ ನೋಡಿ.